ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಎಪಿಸೋಡ್ ತಡವಾಗಿದ್ದಕ್ಕೆ ಕ್ಷಮಿಸಿ. ನನ್ನ ಮಗಳಿಗೆ 2.5 ತಿಂಗಳಿನ ಇಂಜೆಕ್ಷನ್ ಹಾಕಿಸಿಕೊಂಡು ಬಂದು ಅವಳಿಗೆ ಜ್ವರ ಬಂದಿತ್ತು. ಹಾಗಾಗಿ ಯೂಟ್ಯೂಬ್ ಕಡೆಗೆ ಬರೋಕೆ ಆಗಲಿಲ್ಲ. ಅವನ ಮೇಲೆ ಕೋಪವಿದ್ದರೂ ಅವಳು ಅವನಿಗಾಗಿ ಅಡುಗೆ ಮಾಡಿರಿಸಿ ಊಟ ಮಾಡಿ ಮಲಗು ಎಂದು ರೂಮಿಗೆ ಬಂದು ಮಲಗಿದರೆ ಮಲಗಿದ್ದವಳನ್ನು ಊಟಕ್ಕೆ ಕರೆಯುತ್ತಾನೆ ಶೌರ್ಯ. ನನಗೆ ಊಟ ಬೇಡ, ಸಂಜೆ ನೀನು ನಿನ್ನ ಮಾತುಗಳಲ್ಲೇ ನನ್ನ ಹೊಟ್ಟೆ ತುಂಬಿಸಿಬಿಟ್ಟೆ, ಅಷ್ಟೇ ಸಾಕು. ನಿನ್ನ ಊಟವಾಗಿದೆ ತಾನೇ, ನೆಮ್ಮದಿಯಿಂದ ಮಲಗು, ನನಗೆ ತೊಂದರೆ ಕೊಡಬೇಡ. ಬೆಳಗ್ಗೆ ಬೇಗೆದ್ದು ಶೂಟಿಂಗ್ಗೆ ಹೋಗಿ ನಿನ್ನ ಫಿಲಮ್ ಮುಗಿಸಿಕೊಡ್ತೀನಿ ಎಂದವಳು ಕಣ್ಣು ತೆರೆಯದೆ ಹೋದಾಗ ಒಮ್ಮೆಲೆ ಅವಳನ್ನು ಎತ್ತಿಕೊಂಡ ಶೌರ್ಯ, ಲೇ ಹೆಂಡ್ತಿ, ನಾನು ಕೂಡ ಊಟ ಮಾಡಿಲ್ಲ ಕಣೆ, ನಿಂಗೆ ಉರಿಸುವ ಸಲುವಾಗಿ ಸುಮ್ಮನೆ ತೇಗಿದ್ದು. ಬೇಕಾದರೆ ನೀನಿಟ್ಟಿರುವ ಅಡುಗೆಗಳನ್ನು ಚೆಕ್ ಮಾಡಿ ನೋಡು, ನಾನು ಒಂದು ಲೋಟ ನೀರನ್ನು ಕೂಡ ಕುಡಿದಿಲ್ಲ ಎಂದಾಗ ಮಾತ್ರ ಅವನ ಕಡೆ ನೋಡುತ್ತಾಳೆ ಐಕ್ಯ. ಅಮ್ಮನ ಮೇಲೆ ಪ್ರಾಮಿಸ್ ಕಣೆ ಹೆಂಡ್ತಿ, ನಿನ್ನನ್ನು ಬಿಟ್ಟು ನಾನು ಕೂಡ ಊಟ ಮಾಡಿಲ್ಲ. ಮತ್ತೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ ಗಾದೆ ಗೊತ್ತಿಲ್ವ ನಿಂಗೆ? ಓಹ್, ನೀನು ಮಲಯಾಳಿ ಕುಟ್ಟಿ ಅಲ್ವಾ, ಅದಕ್ಕೆ ನಿಂಗೆ ಗೊತ್ತಿರಲ್ಲ ಬಿಡು ಎಂದು ಶೌರ್ಯ ನಕ್ಕರು. ಅವಳ ಹುಸಿಕೋಪ ಮಾತ್ರ ಹಾಗೇ ಇತ್ತು ಎನ್ನುವಂತೆ ಅವಳು ನಗಲಿಲ್ಲ. ಕೊನೆಗೆ ಒಂದೆರಡು ನಿಮಿಷ ಅವಳನ್ನೇ ನೋಡುವ ಶೌರ್ಯ, ಸಾರಿ ಹೆಂಡ್ತಿ, ನನ್ನ ಮಾತಿಂದ ನಿಂಗೆ ನೋವಾಯಿತು ಎನ್ನುತ್ತಾ ಅವಳನ್ನು ಎತ್ತಿಕೊಂಡ ಭಂಗಿಯಲ್ಲೇ ಬಾಗಿ ಅವಳ ಹಣೆಗೆ ಮುತ್ತಿಟ್ಟ ಕೂಡಲೇ ಇದುವರೆಗೂ ಕೋಪದ ಗಟ್ಟಿಯಾಗಿ ಕುಳಿತಿದ್ದ ಆ ಹುಡುಗಿಯ ಬೇಸರ ಕಣ್ಣೀರ ರೂಪದಲ್ಲಿ ಕರಗಿ ಅವಳ ಕೆನ್ನೆಗೆ ಇಳಿಯುತ್ತದೆ. ಲೇ ಹೆಂಡ್ತಿ, ಇದೇನೇ ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ? ನೀನು ನನ್ನ ರೌಡಿ ಬೇಬಿ ಕಣೆ ಎಂದವನು ಅವಳ ಕಣ್ಣನ್ನೇ ನೋಡಲು, ಬೇರೆ ಯಾರೋ ಏನಾದರೂ ಹೇಳಿದರೆ ಇಷ್ಟು ಬೇಸರ ಆಗಲ್ಲ ಗೊತ್ತಾ ಎಂದ ಹೆಣ್ಣು ಮತ್ತೆ ಕಣ್ಣೀರು ಹಾಕಿದ ಕೂಡಲೇ ಅವಳನ್ನು ತನ್ನೆದೆಗವಚಿಕೊಂಡಿದ್ದ ಶೌರ್ಯ, ಈ ನಾಟಕವೆಲ್ಲ ಬೇಕಾಗಿಲ್ಲ ಬಿಡು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುವ ಐಕ್ಯ ಅವನು ಬಿಡದೆ ಹೋದಾಗ ಮೂಗನ್ನು ಸೊರಸೊರ ಮಾಡುತ್ತಾ ಅವನ ಶರ್ಟಿಗೆ ಉಜ್ಜಲು, ಛೀ, ದೊಡ್ಡ ಗಬ್ಬಿ ಕಣೆ ನೀನು. ಲೇ ಹೆಂಡ್ತಿ, ನನಗೆ ಮಾತ್ರ ಕ್ಲೀನಾಗಿರು, ನೀಟಾಗಿರು, ಸ್ನಾನ ಮಾಡು ಎಂದೆಲ್ಲ ಹೇಳ್ತೀಯಾ, ನೀನು ಮಾಡೋದು ಮಾತ್ರ ಹೀಗೆ. ಕರ್ಚಿಫ್ ಬೇಕಾ ಕೇಳು ಕೊಡ್ತೀನಿ, ಬಟ್ ನನ್ನ ಬಟ್ಟೆಯನ್ನು ಗಲೀಜು ಮಾಡಬೇಡ. ಅಯ್ಯೋ, ಸಿಂಬಳವನ್ನೆಲ್ಲ ಒರೆಸಿಬಿಟ್ಲು ಎಂದವನು ಹಾಸ್ಯ ಮಾಡಿದರೆ, ಹೋಗೋ ಸೈಕೋ, ನಾನೇನು ಸಿಂಬಳವನ್ನೆಲ್ಲ ಒರೆಸುತ್ತಿಲ್ಲ. ನನಗೆ ಬೇಸರವಾದಾಗ ನಾನು ಕೂಡ ಹೀಗೆ ಮಾಡೋದು. ನನ್ನ ಅತಿ ಆತ್ಮೀಯರನ್ನು ಅಪ್ಪಿ ಈ ರೀತಿ ಮೂಗನ್ನು ಉಜ್ಜುತ್ತೀನಿ ಗೊತ್ತಾ? ನಿಂಗೆ ಹೇಗೆ ರೊಮ್ಯಾನ್ಸ್ ಮಾಡುವ ಮೂಡ್ ಬಂದಾಗ ಮೂಗನ್ನು ಕೊರಳಿಂದ ಕೆನ್ನೆಯವರೆಗೂ, ಕಿವಿಯವರೆಗೆ ಅಥವಾ ಕಿವಿಯಿಂದ ಕೊರಳವರೆಗೂ ಮೂಗನ್ನು ಉಜ್ಜುವ ಮೂಲಕ ಎಕ್ಸ್ಪ್ರೆಸ್ ಮಾಡ್ತೀಯೋ, ನನಗೂ ಅದೇ ರೀತಿ ಎನ್ನುತ್ತಾಳೆ ಐಕ್ಯ.
ಎಲ್ಲಿ ಇನ್ನೊಮ್ಮೆ ಹೇಳು ಕೇಳ್ತೀನಿ. ಇದೇ ಮಾತನ್ನು ಇನ್ನೊಮ್ಮೆ ಹೇಳೇ ಹೆಂಡ್ತಿ ಕೇಳ್ತೀನಿ. ನನ್ನನ್ನು ಇಷ್ಟರ ಮಟ್ಟಿಗೆ ಅಬ್ಸರ್ವ್ ಮಾಡಿದ್ದೀಯಾ ಹೆಂಡ್ತಿ ಎಂದವನು ತುಂಟನಗೆ ನಗುವಾಗ ಅವನ ಕಿವಿಯನ್ನು ಜೋರಾಗಿ ತಿರುಗಿಸುವ ಐಕ್ಯ, ನೀನು ಹೆಂಡತಿಯಾಗಿ ಇಷ್ಟನ್ನು ಕೂಡ ಗಮನಿಸಿಲ್ಲ ಅಂದರೆ ಹೇಗೆ ಹೇಳು? ನಮ್ಮ ಸಂಸಾರ ಶುರುವಾಗಿದ್ದು ಇವತ್ತೇ ಆದರೂ ಇದಕ್ಕಿಂತ ಮೊದಲು ಕೂಡ ನೀನು ಈ ರೀತಿಯ ಎಷ್ಟೋ ಪ್ರಯತ್ನವನ್ನು ಮಾಡಿ ನನ್ನಿಂದ ವಧೆ ತಿಂದಿದೀಯಾ ಅನ್ನೋದನ್ನು ಮರಿಬೇಡ ಎಂದು ನಗಲು ಅವಳನ್ನು ಎತ್ತಿಕೊಂಡಂತೆಯೇ ಮೆಟ್ಟಿಲು ಇಳಿಯುವ ಶೌರ್ಯ, ಅದನ್ನೆಲ್ಲ ಮರೆಯೋಕೆ ಆಗುತ್ತಾ ಹೆಂಡತಿ? ನೀನು ನದಿರೋದು, ಒದ್ದಿರೋದು, ಬೈದಿರೋದು, ಜಗಳವಾಡಿರೋದು, ನನ್ನ ಹತ್ರ ಪ್ಲೀಸ್ ಕೇಳಿಸಿ ಖುಷಿಪಟ್ಟಿರುವುದು, ನಾನು ಕಿವಿ ಹಿಡಿದು ಸಾರಿ ಕೇಳುವಂತೆ ಮಾಡಿರೋದು ಎಲ್ಲ ಎಲ್ಲ ಲೆಕ್ಕ ನನ್ನ ಹತ್ರ ಇದೆ ಹೆಂಡತಿ. ಲೆಕ್ಕದಲ್ಲಿ ಈ ಶೌರ್ಯ ಪಕ್ಕ, ಒಂದೇ ಒಂದು ಲೆಕ್ಕವನ್ನು ಇವನು ಮಿಸ್ ಮಾಡಲ್ಲ. ನನಗೆ ಲೆಕ್ಕ ಇಟ್ಟು ಚುಕ್ತ ಮಾಡಿಸೋದು ಅಂದರೆ ತುಂಬ ಇಷ್ಟ ಕಣೆ ಹೆಂಡತಿ ಎಂದು ಎಡಹುಬ್ಬನ್ನು ಕುಣಿಸಿ ನಕ್ಕರೆ, ಈ ನಿನ್ನ ವಿಲನ್ ಸ್ಮೈಲ್ಗೆ ಅರ್ಥವಾದರೂ ಏನು ಕೇಳಿ ಎಂದು ಪ್ರಶ್ನಿಸುತ್ತಾಳೆ ಐಕ್ಯ. ನೀನೇ ಹೇಳ್ತಾ ಇದೆಯಲ್ಲ ಹೆಂಡತಿ ವಿಲನ್ ಸ್ಮೈಲ್ ಅಂತ, ಅದೇ ಅರ್ಥ ಎಂದವನು ಮತ್ತದೇ ರೀತಿಯಲ್ಲಿ ನಕ್ಕು ಅವಳನ್ನು ಕೂರಿಸಿ ಅವಳ ಮುಖವನ್ನೆಲ್ಲ ಒರೆಸಿ, ನನಗೇನೋ ಈ ನನ್ನ ರೌಡಿ ಹೆಂಡತಿ ಹೆಣ್ಣು ಹುಲಿಯ ಹಾಗೆ ಎಗರುತ್ತಿದ್ರೆ ಚಂದ, ಈ ರೀತಿ ಅಳ್ತಾ ಇದ್ರೆ ಇಷ್ಟ ಆಗಲ್ಲಪ್ಪ ಎನ್ನಲು, ನಾನು ಅಷ್ಟು ಸುಲಭವಾಗಿ ಅಳುವ ಹೆಣ್ಣಲ್ಲ ಶೌರ್ಯ. ಅದರಲ್ಲೂ ತಪ್ಪು ಮಾಡದ ಮೇಲೆ ಬೇರೆಯವರೆದುರು ತಲೆಬಾಗುವ ಮಗಳೇ ಅಲ್ಲ ಈ ಐಕ್ಯ. ಇಂದು ಕೂಡ ನಿನ್ನ ಪ್ರೀತಿಯ ಸಲುವಾಗಿ ನಾನು ಸೋತಿದ್ದು. ನಾನು ಪ್ರೀತಿಸುವ ವ್ಯಕ್ತಿಯೇ ನನ್ನ ಬಗ್ಗೆ ಏನೇನೋ ಮಾತನಾಡಿಬಿಟ್ಟ ಎನ್ನುವ ಬೇಸರಕ್ಕೆ ನಾನು ಅತ್ತಿದ್ದು. ಎಷ್ಟು ಸುಲಭವಾಗಿ ನನಗೂ ಮತ್ತು ಅಪ್ಪು ಭಾವನಿಗೂ ಸಂಬಂಧ ಕಲ್ಪಿಸಿಬಿಟ್ಟೆ ನೀನು. ಹಾಗಾದರೆ ಆ ರೀತಿಯ ಅನುಮಾನ ನಿನ್ನ ಮನಸ್ಸಲ್ಲಿದೆಯಾ ಶೌರ್ಯ? ಹಾಗೊಂದು ವೇಳೆ ಈ ರೀತಿಯ ಅನುಮಾನ ಇದ್ದಿದ್ರೆ ಇವತ್ತು ಬೆಳಗ್ಗೆಯೇ ಹೇಳಬಹುದಿತ್ತಲ್ಲ. ನೀನು ನನ್ನನ್ನು ಮುಟ್ಟುವ ಮೊದಲೇ ನಾನಿನ್ನೂ ಕನ್ಯೆಯಾಗಿಯೇ ಇದ್ದೆ. ನನ್ನನ್ನು ಮುಟ್ಟಿದ ಮೊದಲ ಗಂಡು ನೀನೇ ಅನ್ನೋದಕ್ಕೆ ಡಾಕ್ಟರ್ ಮೂಲಕ ಸಾಕ್ಷಿ ಎನ್ನುತ್ತಿದ್ದ ಹುಡುಗಿಯ ಮಾತು ಗಂಟಲಿನಿಂದ ಆಚೆಗೆ ಬರದಂತೆ ಅವಳ ಕೊರಳಿಗೆ ಕೈ ಹಾಕುವ ಶೌರ್ಯ ಕೋಪದಿಂದ, ನಾನು ನಿನ್ನ ನಡತೆಯ ಬಗ್ಗೆ ತಪ್ಪಾಗಿ ಮಾತಾಡಿಲ್ಲ, ನಿನ್ನ ನಡತೆಯ ಬಗ್ಗೆ ಅನುಮಾನ ಕೂಡ ವ್ಯಕ್ತಪಡಿಸಿಲ್ಲ ಹೆಂಡತಿ. ನನಗೆ ನಿನ್ನ ಭಾವನನ್ನು ಕಂಡ್ರಾಗ್ದು ಅಂತಷ್ಟೇ ಹೇಳಿದ್ದು. ನನಗೆ ಯಾರು ಇಷ್ಟ ಇಲ್ವೋ ನೀನು ಕೂಡ ಅವರೊಡನೆ ಒಡನಾಟ ಇಟ್ಟುಕೊಳ್ಬೇಡ ಎನ್ನುತ್ತಾನೆ. ಅವನ ದವಡೆ ಬಿಗಿಯುತ್ತಿದ್ದ ಹಾಗೆ ಎಡಮುಷ್ಟಿ ಕಟ್ಟುತ್ತಿದ್ದ ಹಾಗೆಯೇ ಅವನ ಹಿಡಿತ ಕೂಡ ಬಿಗಿಯಾಗಿ ಉಸಿರು ತೆಗೆದುಕೊಳ್ಳಲು ಕಷ್ಟಪಡುತ್ತಿದ್ದ ಐಕ್ಯ ಕಣ್ಣುಗಳಲ್ಲಿ ನೀರು ತುಂಬಿ ಅವಳು ತನ್ನ ಎರಡೂ ಕೈಗಳಲ್ಲಿ ಅವನ ಕೈಗೆ ಹೊಡೆಯುತ್ತಾಳೆ. ತಕ್ಷಣ ಅವಳನ್ನು ಬಿಟ್ಟ ಶೌರ್ಯ ಅವಳು ಬಾಯಿಯ ಮೂಲಕ ಉಸಿರನ್ನು ತೆಗೆದುಕೊಳ್ಳುತ್ತಾ ಕೆಮ್ಮುವಾಗ ನೀರಿನ ಲೋಟವನ್ನು ಅವಳೆದುರು ಚಾಚುತ್ತಾನೆ. ಲೋಟ ಪಡೆದು ಅವನ ಮುಖಕ್ಕೆ ನೀರೆರಚಿದ ಐಕ್ಯ, ಮೆಂಟಲ್ ನನ್ನ ಮಗನೇ, ಇನ್ನು 2 ನಿಮಿಷ ನೀನು ಹಾಗೆ ಹಿಡಿದುಕೊಂಡಿದ್ರೆ ನೇರವಾಗಿ ನಾನು ದೇವರ ಪಾದ ಸೇರುತ್ತಿದ್ದೆ.
ನಿನ್ನ ಕೋಪವನ್ನು ನೀನು ಕಂಟ್ರೋಲ್ ಮಾಡಬೇಕು ಶೌರ್ಯ. ಇದೇ ರೀತಿ ಆದರೆ ನಿನ್ನ ಕೋಪದಿಂದ ಒಂದು ಪ್ರಾಣ ಹೋದರೂ ಆಶ್ಚರ್ಯವಿಲ್ಲ ಎಂದರೆ ಅವಳು ಚೆಲ್ಲಿದ ನೀರನ್ನೆಲ್ಲ ಒರೆಸಿಕೊಳ್ಳುವ ಶೌರ್ಯ, ಕೋಪ ಬಂದರೆ ನಾನು ಹೀಗೆ ಹೆಂಡ್ತಿ, ನನಗೆ ಕೋಪ ಬರುವ ಹಾಗೆ ನೀನು ನಡೆದುಕೊಳ್ಬೇಡ, ಅದೇ ಜಾಣತನ ಮತ್ತು ಅದೇ ನಿಂಗೂ ನಂಗೂ ಇಬ್ಬರಿಗೂ ಒಳ್ಳೆಯದು ಎನ್ನುತ್ತಾ ಅವಳು ಮಾಡಿದ ಅಡುಗೆಯನ್ನು ಒಂದೇ ತಟ್ಟೆಗೆ ಬಡಿಸುತ್ತಾನೆ. ಒಂದೇ ತಟ್ಟೆಯಲ್ಲಿ ಬಡಿಸೋದೇನೂ ಬೇಕಾಗಿಲ್ಲ, ನೀನು ನಿನ್ನ ತಟ್ಟೆಯಲ್ಲೇ ತಿನ್ನು, ನಾನು ನನ್ನ ತಟ್ಟೆಯಲ್ಲಿ ತಿಂತೀನಿ. ನನಗಿನ್ನೂ ನಿನ್ನ ಮೇಲಿನ ಕೋಪ ಹೋಗಿಲ್ಲ, ಹೊಟ್ಟೆ ಹಸಿವಾಗ್ತಾ ಇದೆ, ಅದಕ್ಕೆ ತಿಂತೀನಿ ಅಷ್ಟೇ ಎಂದವಳು ಮೇಲೆದ್ದು ಮತ್ತೊಂದು ತಟ್ಟೆಗೆ ಬಡಿಸಿಕೊಳ್ಳುವ ಮೊದಲೇ ಅವಳನ್ನು ಎಳೆದು ತನ್ನ ತೊಡೆ ಮೇಲೆ ಕೂರಿಸಿಕೊಂಡ ಶೌರ್ಯ, ಸಿನಿಮಾಗೆ ಸೇರಿದ್ದೇ ಸೇರಿದ್ದು, ನನ್ನ ಹೆಂಡತಿ ಚೆನ್ನಾಗಿ ಆ್ಯಕ್ಟಿಂಗ್ ಕಲಿತುಕೊಂಡು ಬಿಟ್ಲು, ನಾನೇ ಈ ರೀತಿ ಕೂರಿಸಿಕೊಂಡು ತುತ್ತು ಕೊಡಬೇಕು ಅಂತ ಪರೋಕ್ಷವಾಗಿ ಹೇಳ್ತಾ ಇದೆಯಾ ಅಲ್ವಾ ಹೆಂಡತಿ, ಪರವಾಗಿಲ್ಲ ಬಾ ಎಂದವನ ನಗು ಕಂಡು ತಾನೂ ಕೂಡ ನಗುವ ಐಕ್ಯ, ಭಲೇ ಚಾಲಾಕಿ ಇದೆಯಾ ನೀನು ಎನ್ನುತ್ತಾ ಅಲ್ಲಿಯೇ ಕೈ ತೊಳೆದು ತಾನೇ ಅವನಿಗೆ ತುತ್ತು ಕೊಡುತ್ತಾಳೆ. ಇಬ್ಬರಿಗೂ ಹಸಿವಾಗಿತ್ತು. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡುತ್ತಾರೆ. ಅವನ ಮಡಿಲಲ್ಲೇ ಕುಳಿತುಕೊಂಡು ಅವನಿಗೂ ತಿನ್ನಿಸಿ ತಾನು ತಿನ್ನುವ ಐಕ್ಯ ತನಗೆ ಹೊಟ್ಟೆ ತುಂಬಿತು ಎಂದರೂ ಬಿಡದ ಶೌರ್ಯ ಬಲವಂತವಾಗಿಯೇ ಊಟ ಮಾಡಿಸುತ್ತಾ, ನೀನು ಶೂಟಿಂಗಿಗೆ ಹೋಗಲು ಆರಂಭಿಸಿದ ನಂತರ ಸ್ವಲ್ಪ ಸಣ್ಣ ಆಗಿದೆಯಾ ಅನಿಸುತ್ತೆ ಅಲ್ವಾ ಹೆಂಡತಿ, ಈಗ ಹೀರೋಯಿನ್ ಆಗೋದು ಹೀರೋ ಆಗೋದು ಎಷ್ಟು ಕಷ್ಟ ಅಂತ ಗೊತ್ತಾಯ್ತಾ ಎನ್ನಲು, ಹಾಗೆಲ್ಲ ಏನಿಲ್ಲ ಕೇಳಿ, ನನಗೇನೋ ಆ್ಯಕ್ಟಿಂಗ್ ಕೆಲಸ ಬಹಳ ಕಷ್ಟ ಅಂತ ಅನಿಸಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ ಶೌರ್ಯ, ನಟ ನಟಿಯರ ಕೆಲಸ ಬೇರೆ ಕೆಲಸದಷ್ಟು ಶ್ರಮವನ್ನು ಬಯಸುವುದಿಲ್ಲ. ಅದರಲ್ಲೂ ಹೀರೋ ಹೀರೋಯಿನ್ಗಳನ್ನಂತೂ ದೇವರ ಹಾಗೆ ನೋಡ್ತಾರೆ. ಸ್ವಲ್ಪವೂ ಬಿಸಿಲಿಗೆ ಹೋಗುವಂತಿಲ್ಲ, ನೆರಳಲ್ಲೇ ನಿಂತಿದ್ರೂ ಛತ್ರಿ ಬೇರೆ ಹಿಡಿತಾರೆ. 2 ನಿಮಿಷಕ್ಕೊಮ್ಮೆ ಟಚಪ್ ಮೇಕಪ್ ಅಂತ ಬಣ್ಣ ಬಳಿತಾರೆ. ಒಂದು ನಿಮಿಷವೂ ಚರ್ಮದಲ್ಲಿ ಬೆವರು ಕಾಣಿಸಿಕೊಳ್ಳಲು ಬಿಡಲ್ಲ. ಒಟ್ಟಿನಲ್ಲಿ ನೆರಳಲ್ಲಿ ತಂಪಾಗಿರಿ ಅಂತಾರೆ. ಕೈಗೊಂದು ಕಾಲಿಗೊಂದು ಆಳು ಅಲ್ಲದೆ ಯಾವೊಂದು ಕಷ್ಟದ ಸೀನ್ ಕೂಡ ಮಾಡಲ್ಲ. ಫೈಟಿಂಗ್ ಕೂಡ ಬೇರೆಯವರು ಅಂದರೆ ಡ್ಯೂಪ್ ಆರ್ಟಿಸ್ಟ್ ಮಾಡ್ತಾರೆ. ಹೀರೋ ಬರೀ ಕೈಯನ್ನು ಬೀಸ್ತಾನೆ ಅಷ್ಟೆ. ಆದರೆ ಅವನಿಂದ ಪೆಟ್ಟು ಬಿದ್ದು 3 ಅಡಿ ದೂರಕ್ಕೆ ಹೋಗಿ ಬೀಳ್ತಾರೆ ನೋಡು ಫೈಟಿಂಗ್ ಆರ್ಟಿಸ್ಟ್, ಅವರು ನಿಜವಾಗಿಯೂ ಅಲ್ಲಿ ಹೀರೋಗಳು. ಅವರು ನಿಜವಾಗಿಯೂ ಕಷ್ಟ ಅನುಭವಿಸುವವರು. ಎದ್ದು ಬಿದ್ದು ಅವರ ಮೈಕೈ ನೋವಾಗುತ್ತದೆ ಹೊರತು ಹೀರೋಗೆ ಏನೂ ಆಗಲ್ಲ. ನಿಂತಲ್ಲಿ ಬರೀ ಕೈಕಾಲು ಆಡಿಸಿದ್ದೇ ಬಂತು. ಇನ್ನು ಹೀರೋಯಿನ್ಗಳ ಕಥೆಯಂತೂ ಹೇಳೋದೇ ಬೇಡ. ಎಷ್ಟೋ ಸಿನಿಮಾಗಳಲ್ಲಿ ಹೀರೋಯಿನ್ಗಳ ಅವಶ್ಯಕತೆ ಇರಲ್ಲ, ಬರೀ ಹೀರೋಗಳನ್ನೇ ವೈಭವೀಕರಿಸುತ್ತಾರೆ. ಏನೋ ಸಿನಿಮಾದಲ್ಲಿ ಒಂದು ಗ್ಲ್ಯಾಮರ್ ಬೊಂಬೆ ಇರಲಿ ಅಂತ ಹೀರೋಯಿನ್ನ ಎಕ್ಸ್ಟ್ರಾ ಪೀಸ್ ಥರ ಇಡ್ತಾರೆ. ಆಮೇಲೆ ಸಿನಿಮಾದಲ್ಲಿ ಕತೆ ಇರಲಿ ಬಿಡಲಿ, ಐಟಮ್ ಡ್ಯಾನ್ಸ್ ಅಂತೂ ಪಕ್ಕಾ ಇರಲೇಬೇಕು. ಹಾಗೆ ಚಿತ್ರ ವಿಚಿತ್ರ ಎನಿಸುವ ಒಂದು ಫೈಟಿಂಗ್, ಇದೆಲ್ಲ ಬರೀ ಹೀರೋಗಳನ್ನು ವೈಭವೀಕರಿಸುವ ಸಲುವಾಗಿ ಮಾಡ್ತಾರೆ ಅಷ್ಟೇ. ಆದರೆ ಡ್ಯೂಪ್ ಬಳಸದೆ ಫೈಟಿಂಗ್ ಮಾಡ್ತಾರೆ ನೋಡು, ಅವರು ಸ್ವಲ್ಪ ಕಷ್ಟಪಡ್ತಾರೆ ಅನ್ನೋದನ್ನು ಒಪ್ಪಿಕೊಳ್ತೀನಿ.
ಹಾಗೆ ಹಿಂದಿನ ಕಾಲದ ಹೀರೋಗಳು ಅಭಿನಯ, ಹಾಡು, ಡ್ಯಾನ್ಸ್, ಫೈಟ್ ಅಂತ ಎಷ್ಟೋ ಕಷ್ಟಪಡ್ತಾಯಿದ್ರು. ಆದರೆ ಈಗಿನ ಕಾಲದ ಹೀರೋಗಳು ಅದೇನೂ ಇಲ್ಲ. ನಿಜ ಹೇಳಬೇಕು ಅಂದರೆ ತೆರೆಯ ಮೇಲೆ ಕಾಣಿಸಿಕೊಳ್ಳುವವರ ಶ್ರಮಕ್ಕಿಂತ ತೆರೆಯ ಹಿಂದೆ ಕೆಲಸ ಮಾಡುವವರ ಶ್ರಮವೇ ಜಾಸ್ತಿ ಈ ಫೀಲ್ಡ್ನಲ್ಲಿ. ಡೈರೆಕ್ಟರ್, ಕ್ಯಾಮ್ರಾಮ್ಯಾನ್, ಮೇಕಪ್ ಮಾಡುವವರು ಹೀಗೆ ಅವರೆಲ್ಲರ ಶ್ರಮವೇ ಹೆಚ್ಚು. ಅವರೆಲ್ಲರಿಂದಲೇ ಹೀರೋ ಹೀರೋಯಿನ್ ಮೆರೆಯೋದು. ಮಾಡೋದು ಕಡಿಮೆ ಕೆಲಸವೇ ಆದರೂ ಅವರಿಗೆ ಹೆಚ್ಚು ಸ್ಕೋಪ್ ಮತ್ತು ಸಂಭಾವನೆ ಸಿಗುತ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಇನ್ನೊಂದು ವಿಚಾರ ಗೊತ್ತಾ ನಿನಗೆ? ಹೆಚ್ಚಾಗಿ ಈ ನಟ ನಟಿಯರಿಗೆ ಕ್ಯಾನ್ಸರ್ ಬರೋದು ಯಾಕೆ ಹೇಳು ಎಂದು ಐಕ್ಯ ಪ್ರಶ್ನಿಸಿದರೆ, ಯಾಕೆ ಎನ್ನುವಂತೆ ಬರೀ ಕಣ್ಣಲ್ಲೇ ಕೇಳುತ್ತಾನೆ ಶೌರ್ಯ. ಯಾಕೆ ಅಂದರೆ ದಿನದ 24 ಗಂಟೆ ಕೂಡ ಮೇಕಪ್ ಮಾಡಿಕೊಂಡೇ ತಿರುಗ್ತಾರೆ. ಚರ್ಮದ ಸಣ್ಣ ಸಣ್ಣ ರಂಧ್ರಗಳು ಗಾಳಿ ತೆಗೆದುಕೊಳ್ಳುವ ಅವಕಾಶವನ್ನೇ ಕೊಡೋದಿಲ್ಲ. ಹಾಗೆ ದೇಹ ಬೆವರಿನ ರೂಪದಲ್ಲಿ ಕಲ್ಮಶವನ್ನು ಹೊರಗೆ ಹಾಕುವುದೇ ಚರ್ಮದ ಮೂಲಕ. ಆ ರೀತಿ ಚರ್ಮದ ರಂಧ್ರಗಳನ್ನೆಲ್ಲ ಮೇಕಪ್ ಮಾಡುತ್ತಾ ಸುಣ್ಣ ಬಣ್ಣ ಬಳಿದು ಪೌಡರ್ ಹಾಕಿ ಮುಚ್ಚಿಬಿಡ್ತಾರಲ್ಲ, ಅದಕ್ಕೆ ಕ್ಯಾನ್ಸರ್ ಬರೋದು ಎನ್ನುತ್ತಾಳೆ ಐಕ್ಯ. ಅವಳ ಮಾತುಗಳನ್ನೇ ಕೇಳುತ್ತಿದ್ದ ಶೌರ್ಯ ಕೈ ಎತ್ತಿ ಮುಗಿಯುವ ಸನ್ನೆ ಮಾಡಿ, ನಿನ್ನ ಪ್ರವಚನ ಮುಗಿದಿದ್ರೆ ನಡಿ ರೂಮ್ಗೆ ಹೋಗೋಣ ಎನ್ನುತ್ತಾನೆ. ತಕ್ಷಣ ಅವನ ತಲೆಗೆ ಮೊಟಕಿದ ಐಕ್ಯ, ಒಳ್ಳೆಯದನ್ನು ಹೇಳಿದರೆ ಹೀಗೆ ನಮ್ಮ ಜನ ಸಹಿಸೋದಿಲ್ಲ. ನಾನು ಇದ್ದುದನ್ನೇ ಹೇಳಿದ್ದು ಶೌರ್ಯ, ನಿನಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೆ. ಏನೋ ಮಾಡ್ಕೊಳ್ಳಪ್ಪ, ನಾನಂತೂ ಇದೊಂದೇ ಸಿನಿಮಾ ಲಾಸ್ಟ್. ಮುಂದೆ ಯಾರೇ ಕರೆದು ಬಣ್ಣ ಹಚ್ಚು ಆ್ಯಕ್ಟಿಂಗ್ ಮಾಡು ಅಂದರೂ ಮಾಡಲ್ಲ ಗುರು. ನಾನು ನನ್ನ ಗಂಡನ ಎದುರು ಮಾತ್ರ ಆ್ಯಕ್ಟಿಂಗ್ ಮಾಡಿಕೊಂಡು ನನ್ನ ಮಕ್ಕಳೆದುರು ಬಣ್ಣ ಹಚ್ಕೊಂಡು ಫ್ಯಾಮಿಲಿ ಎನ್ನುವ ಸಿನಿಮಾದಲ್ಲೇ ಹೀರೋಯಿನ್ ಆಗ್ತೀನಿ ಅಂತೀನಿ ಎಂದು ನಕ್ಕರೆ ಪ್ರತಿಯಾಗಿ ತಾನೂ ಕೂಡ ಚೂರೇ ಚೂರು ನಗುವ ಶೌರ್ಯ, ಈಗಲೇ ಯಾವುದನ್ನು ನಿರ್ಧಾರ ಮಾಡಬಾರ್ದು ಹೆಂಡತಿ, ಮುಂದೆ ಜೀವನ ಹೇಗಿರುತ್ತೋ ಏನೋ ಯಾರಿಗೆ ಗೊತ್ತು. ಆದರೂ ಇನ್ನು ಮುಂದೆ ನೀನು ಆ್ಯಕ್ಟಿಂಗ್ ಮಾಡಲ್ಲ ಅಂದ್ಯಲ್ಲ, ಅದು ನನಗೆ ಇಷ್ಟ ಆಯಿತು ಎನ್ನುತ್ತಾನೆ. ಇದರಲ್ಲೇ ತಿಳಿಯುತ್ತೆ ನೀನೆಷ್ಟು ದೊಡ್ಡ ಸೈಕೋ ಅಂತ. ನಾನು ಆಗಿಂದ ಸಿನಿಮಾದ ಬಗ್ಗೆ ಅಷ್ಟೆಲ್ಲ ದೊಡ್ಡ ದೊಡ್ಡ ಡೈಲಾಗ್ ಹೇಳಿದೆ, ಆದರೆ ಯಾವುದನ್ನು ಕೇಳದ ನಿನಗೆ ಇದು ಮಾತ್ರ ಚೆನ್ನಾಗಿ ಕೇಳ್ತು ಅಲ್ವಾ ಎಂದು ಹುಸಿ ಮುನಿಸು ತೋರಿದ ಐಕ್ಯ ಮೇಲೆದ್ದು, ನನಗೆ ನಿದ್ರೆ ಬರ್ತಾ ಇದೆ, ರೂಮಿಗೆ ಹೋಗ್ತೀನಿ ಎಂದು ಆಕಳಿಸಿ ಮೈಮುರಿದರೆ ಅವಳನ್ನೇ ನೋಡುವ ಶೌರ್ಯ, ಅಷ್ಟು ಬೇಗ ನಿದ್ರೆ ಬರ್ತಾ ಇದೇನೆ ಹೆಂಡತಿ? ನನಗೇನು ನಿದ್ರೆ ಬಂದಿಲ್ಲ, ನಿನಗೂ ನಿದ್ರೆ ಮಾಡೋಕ್ಕೆ ಬಿಡಲ್ಲ ಎಂದು ಮೋಹಕವಾಗಿ ಕೇಳಿ ಅವಳನ್ನು ಬಳಸಲು ಬಂದ ತಕ್ಷಣ ಹಿಂದಕ್ಕೆ ಹೋಗುವ ಐಕ್ಯ, ಅಷ್ಟು ಬೇಗ ಅಲ್ಲ ಗುರು, ಇಷ್ಟು ತಡವಾಗಿ ನಿದ್ರೆ ಬಂತ ಅಂತ ಕೇಳು, ಹಾಗೆ ಇವತ್ತು ನನ್ನಿಂದ ದೂರ ಇರು ಎಂದು ಮೆಟ್ಟಿಲ ಕಡೆ ಹೋದರೆ ಅವಳ ಹಿಂದೆಯೇ ಹೋದವನು, ಯಾಕೆ ದೂರ ಇರಬೇಕು ಹೆಂಡತಿ ಎಂದು ಪ್ರಶ್ನಿಸಲು, ಯಾಕಂದರೆ ಸಂಜೆ ನಾವಿಬ್ಬರು ಜಗಳ ಆಡಿದ್ದೀವಿ ಅನ್ನೋದನ್ನು ಮರಿಬೇಡ ಎಂದವಳು ಮುಖವನ್ನು ಪಕ್ಕಕ್ಕೆ ಹಾಕಿ ನಗಲು, ಸಂಜೆ ಆದ ಜಗಳ ಈಗ ಕಾಂಪ್ರಮೈಸ್ಗೆ ಬಂತಲ್ಲ ಹೆಂಡತಿ, ಮತ್ತ್ಯಾಕೆ ನನ್ನಿಂದ ದೂರವಿರುವ ಮಾತಾಡ್ತಾ ಇದೀಯಾ ಎಂದವನು ಮತ್ತೆ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡರೆ, ನೀನು ಎಷ್ಟೇ ಪೂಸಿ ಹೊಡೆದ್ರೂ ಅಷ್ಟೇ, ನನಗೆ ಒಪ್ಪಿಗೆ ಇಲ್ಲ ಅಂದರೆ ಒಪ್ಪಿಗೆ ಇಲ್ಲ ಅಂತಲೇ ಅರ್ಥ ಎನ್ನುತ್ತಾಳೆ ಐಕ್ಯ. ನಿನಗೆ ಪೂಸಿ ಹೊಡೆಯುವ ಸಲುವಾಗಿ ಎತ್ತಿಕೊಂಡಿಲ್ಲ ಹೆಂಡತಿ, ಬರುವಾಗ ಇದೇ ರೀತಿ ಕರ್ಕೊಂಡು ಬಂದವನು ಹೋಗುವಾಗಲೂ ಇದೇ ರೀತಿ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ ಅಷ್ಟೇ. ನಾನು ಹೀಗೆ ಹೆಂಡತಿ, ಯಾರನ್ನಾದರೂ ಹೇಗೆ welcome ಮಾಡ್ತೀನೋ ಅವರನ್ನು ಅದೇ ರೀತಿ ಸೆಂಡ್ ಆಫ್ ಮಾಡ್ತೀನಿ ಎನ್ನುತ್ತಲೇ ರೂಮಿಗೆ ಹೋದ ಶೌರ್ಯ ಅವಳನ್ನು ಮಲಗಿಸಿ ತಾನೂ ಕೂಡ ಅವಳ ಪಕ್ಕವೇ ಅಡ್ಡಾಗಿ ಅವಳ ಮುಂಗುರುಳನ್ನು ಸರಿಸುವಾಗ ಓರೆ ಕಣ್ಣಲ್ಲಿ ಅವನನ್ನೇ ನೋಡುವ ಐಕ್ಯ ಅವನಿಗೆ ಬೆನ್ನು ಹಾಕುತ್ತಾ, ಇವತ್ತು ಹೇಳಿದೆಯಲ್ವಾ ನಮ್ಮ ಸಂಬಂಧವನ್ನು ಶಾಶ್ವತವಾಗಿ ಕಡಿದುಕೊಂಡು ಹೋಗು ಅಂತ, ಹಾಗೊಂದು ವೇಳೆ ನೀನು ಹೇಳಿದಂತೆಯೇ ನಾನು ಹೋಗಿದ್ರೆ ಏನು ಮಾಡ್ತಾ ಇದ್ದೆ ಶೌರ್ಯ? ನನ್ನನ್ನು ಹುಡುಕಿಕೊಂಡು ಬರ್ತಾ ಇದೆಯಾ ಅಥವಾ ನಾನೇ ವಾಪಸ್ ಬಂದರೆ ನನ್ನನ್ನು ಸೇರಿಸಿಕೊಳ್ತಾ ಇದೆಯಾ ಇಲ್ವಾ ಎಂದು ಕೇಳಲು ಹಿಂದಿನಿಂದ ಅವಳನ್ನು ಬಳಸಿ ತನ್ನತ್ತ ತಿರುಗಿಸಿಕೊಳ್ಳಲು ನೋಡುತ್ತಾ, ಗೊತ್ತಿಲ್ಲ ಹೆಂಡ್ತಿ ಎನ್ನುತ್ತಾನೆ ಶೌರ್ಯ. ತಕ್ಷಣ ತಾನೇ ಅವನತ್ತ ತಿರುಗಿದ ಐಕ್ಯ, ಏನು ಗೊತ್ತಿಲ್ವಾ? ನೀನೇನು ಮೆಂಟಲ್ಲ? ಇಷ್ಟು ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಮಾತಂತೆ ನಾನು ಹೋಗಿದ್ರೆ ಏನು ಮಾಡ್ತಾ ಇದ್ದೆ, ಹೋದವಳು ವಾಪಸ್ ಬಂದರೆ ಏನು ಮಾಡ್ತಾ ಇದ್ದೆ ಅಂತ ನೀನು ನೋಡಿದ್ರೆ ಗೊತ್ತಾಗಲ್ಲ ಅಂತ ಇದೆಯಾ ಎಂದು ಜೋರು ಮಾಡಿದರೆ ಸಣ್ಣ ನಗುವೆ ಅವನ ಉತ್ತರ. ನಿನ್ನ ಹತ್ರ ಮಾತಾಡ್ತಾ ಇದ್ದೀನಿ ನೋಡು, ನನಗೆ ಬುದ್ಧಿ ಇಲ್ಲ. ಅಷ್ಟಾದರೂ ಒಂದು ಮಾತು ಹೇಳ್ತೀನಿ, ನಿನ್ನ ತಲೆಯಲ್ಲೂ ಮನಸ್ಸಿನಲ್ಲೂ ಬರೆದಿಟ್ಟುಕೊಂಡು ಬಿಡು ಶೌರ್ಯ. ಎಲ್ಲ ಸಮಯದಲ್ಲೂ ಈ ಐಕ್ಯ ಇದೇ ರೀತಿ ಇರೋದಿಲ್ಲ, ಅರ್ಥ ಆಯ್ತಾ? ಇವತ್ತಷ್ಟೇ ಸಂಸಾರ ಆರಂಭಿಸಿದ್ದೀವಿ, ಅಷ್ಟು ಬೇಗ ನೀನು ಆ ಮಾತುಗಳನ್ನಾಡಿದೆಯಲ್ಲ, ಅದು ತುಂಬ ನೋವು ಕೊಡ್ತು. ಬಹುಶಃ ನಮ್ಮಿಬ್ಬರ ಜೀವನದ ಕೊನೆಯವರೆಗೂ ಈ ಘಟನೆಯನ್ನು ನಾನು ಮರೆಯೋದಿಲ್ಲ ಎಂದವಳು ಮತ್ತೆ ಕಣ್ಣು ತುಂಬಿಕೊಳ್ಳುವ ಮೊದಲೇ ಅವಳ ಹಣೆಗೆ ಮುತ್ತಿಡುವ ಶೌರ್ಯ, ಲೇ ರೌಡಿ ಹೆಂಡ್ತಿ, ಕೆಲವೊಂದು ಸಂದರ್ಭಗಳು ನಮ್ಮ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವ ಸಲುವಾಗಿಯೇ ಬರುತ್ತವೆ ಅಂದುಕೊಳ್ಬೇಕು ಅಷ್ಟೇ. ಜಾಸ್ತಿ ಮಾತಾಡಿ ತಲೆ ತಿನ್ಬೇಡ, ಸುಮ್ಮನೆ ಮಲಗು. ನಾಳೆಯಿಂದ ಶೂಟಿಂಗ್ ಕ್ಷಿಪ್ರಗತಿಯಲ್ಲಿ ಸಾಗುತ್ತದೆ. ಇನ್ನು 10 ದಿನದಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಲೇಬೇಕು. ಎಲ್ಲರ ಭಾಗದ ಶೂಟಿಂಗ್ ಮುಗಿದಿದೆ, ನಿನ್ನೊಬ್ಬಳ ಶೂಟಿಂಗ್ ಮಾತ್ರ ಬಾಕಿ ಇದೆ. 10 ದಿನದಲ್ಲಿ ನಿನ್ನ ಭಾಗವೂ ಕೂಡ ಮುಗಿದರೆ ನಂತರದ 2-3 ದಿನದಲ್ಲಿ ಸಿನಿಮಾದ ಪ್ರಮೋಷನ್ ಮಾಡೋಣ. ಅದರ ನಂತರದ ವಾರದಲ್ಲಿ ಸಿನಿಮಾ ರಿಲೀಸ್ ಮಾಡೋಣ. ಒಟ್ಟಿನಲ್ಲಿ ಇನ್ನು 15 ದಿನದಲ್ಲಿ ನಮ್ಮ ಸುಡುವ ಬೆಳದಿಂಗಳು ಸಿನಿಮಾ ಥಿಯೇಟರ್ಗೆ ಬರಲೇಬೇಕು ಎಂದಾಗ ಅವನ ಮಾತಿಗೆ ಆಶ್ಚರ್ಯ ತೋರುವ ಐಕ್ಯ, ಇನ್ನೂ ಅದರ ಸಾಕಷ್ಟು ಕೆಲಸಗಳು ಬಾಕಿ ಇದೆಯಲ್ಲ ಶೌರ್ಯ ಎಂದಾಗ, ಶೂಟಿಂಗ್ ಪಾಡಿಗೆ ಶೂಟಿಂಗ್, ಉಳಿದ ತಾಂತ್ರಿಕ ಕೆಲಸಗಳ ಪಾಡಿಗೆ ಅದು ಸಾಗುತ್ತಿದೆ ಹೆಂಡತಿ. ಯಾರ್ಯಾರ ಭಾಗದ ಚಿತ್ರೀಕರಣ ಮುಗೀತೋ ಅವರೆಲ್ಲ ಡಬ್ಬಿಂಗ್ ಕೂಡ ಮಾಡಿದ್ದಾರೆ, ಎಡಿಟಿಂಗ್ ಕೂಡ ಸಾಗುತ್ತಿದೆ, ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂಡ ನಡೆಯುತ್ತಿದೆ. ಇನ್ನು ನಿನ್ನ ಆ್ಯಕ್ಟಿಂಗ್ ಮತ್ತು ಡಬ್ಬಿಂಗ್ ಮಾತ್ರವೇ ಬಾಕಿ ಇರೋದು. ಸರಿಯಾಗಿ 6 ಅಥವಾ 7ನೇ ದಿನಕ್ಕೆ ನಿನ್ನ ಪಾಲಿನ ಆ್ಯಕ್ಟಿಂಗ್ ಸಂಪೂರ್ಣವಾಗಿ ಮುಗಿಯುತ್ತೆ. 3 ದಿನದಲ್ಲಿ ಡಬ್ಬಿಂಗ್ ಮಾಡಿಬಿಡು ಎಂದಾಗ ಮತ್ತಷ್ಟು ಅಚ್ಚರಿ ತೋರುವ ಐಕ್ಯ, ಪರವಾಗಿಲ್ಲ ಬಿಡು, ನೀನು ಸರಿಯಾದ ಲೆಕ್ಕಾಚಾರದ ಮನುಷ್ಯನೇ, ಎಲ್ಲವನ್ನ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದೀಯಾ ಎಂದು ನಗಲು ಅವಳ ಮುಖವನ್ನೇ ನೋಡುತ್ತಾ ಅವಳ ಮೇಲ್ದುಟಿ ಮೇಲಿನ ಮಚ್ಚೆಯನ್ನು ಮೃದುವಾಗಿ ಸವರುವ ಶೌರ್ಯ, ನಾನು ಆಗಲೇ ಹೇಳಲಿಲ್ವ ಹೆಂಡತಿ, ಈ ಶೌರ್ಯ ಪಕ್ಕಾ ಬಿಸ್ನೆಸ್ ಮ್ಯಾನ್, ಪ್ರತಿಯೊಂದು ಲೆಕ್ಕಾಚಾರದ ಮೂಲಕವೇ ಮಾಡ್ತಾನೆ. ಇನ್ನು ನಮ್ಮಿಬ್ಬರ ಸುಡುವ ಬೆಳದಿಂಗಳು ತೆರೆಗೆ ಬರಲು, ಆ ಮೂಲಕ ಹೊಸ ಅಧ್ಯಾಯ ಬರೆಯಲು ಸರಿಯಾಗಿ 15 ದಿನ ಮಾತ್ರವೇ ಬಾಕಿ ಇದೆ ಎನ್ನುತ್ತಾ ಅವಳ ಮೊಗದ ತುಂಬ ಮುತ್ತಿಟ್ಟು ಅವಳನ್ನು ದೈಹಿಕವಾಗಿ ಬಯಸಲು ಐಕ್ಯ ಕೂಡ ಸಮ್ಮತಿಸಿ ಅವನೊಂದಿಗೆ ಬೆರೆಯಲು ಸಜ್ಜಾಗುತ್ತಾಳೆ. ಕಥೆ ಮುಂದುವರಿಯುವುದು. ಐಕ್ಯ ಯಾಕೆ ಸಿನಿಮಾದ ಬಗ್ಗೆ, ಹೀರೋ ಹೀರೋಯಿನ್ಗಳ ಬಗ್ಗೆ, ಮೇಕಪ್ ಬಗ್ಗೆ ಅಷ್ಟೆಲ್ಲ ಮಾತನಾಡಿದಳು ಅಂತ ಮುಂದೆ ತಿಳಿಯುತ್ತೆ ನಿಮಗೆ. ಕತೆ ಹಾಗೂ ಸಂಚಿಕೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಒಂದೆರಡು ಸಾಲಲ್ಲಿ ತಿಳಿಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.